gadag-wadi railway ಯೋಜನೆಯನ್ನು ನಾಳೆ ಲೋಕಾರ್ಪಣೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಹುಬ್ಬಳ್ಳಿಯಲ್ಲಿಂದು ಹೇಳಿದ್ದಾರೆ. ಸಿಂಧನೂರ ಗಿಣಿಗೇರ ರಾಯಚೂರು ಮಾರ್ಗದ 168 ಕಿಲೋಮೀಟರ್ ಉದ್ದದ ರೈಲ್ವೆ ಮಾರ್ಗದ ಶಂಕುಸ್ಥಾಪನೆ ಜೊತೆಗೆ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಪ್ರಯಾಣಿಕರ ರೈಲು ಸೇವೆ ಆರಂಭಿಸಲಾಗುತ್ತಿದೆ. ಇದರಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗಲಿದೆ.
ನಾಳೆ gadag-wadi ಹೊಸ ರೈಲ್ವೆ ಲೈನನ್ನು ಸುಮಾರು 55-56 ಕಿಲೋಮೀಟರ್ ಮುಗಿಸಿದ್ದೀವಿ. gadag-wadi totally 257 kilometre. ಇದು ಸನ್ಮಾನ್ಯ 1900 ಇದರೊಳಗೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಾಗ ಪ್ರಪೋಸಲ್ ಆಯಿತು 97-98ರಲ್ಲಿ. ಅದಾದಮೇಲೆ 2013-14ರಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ನಾಳೆ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದಲ್ಲದೆ ನಾವು ಇವತ್ತು ಇದು ಯಾವುದು ಸಿಂಧನೂರು ಮತ್ತು ಗಿಣಿಗೇರ ರಾಯಚೂರು ಸುಮಾರು 15 ಕಿಲೋಮೀಟರ್, 165 ಕಿಲೋಮೀಟರ್ ಅದನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದನ್ನು ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದಲ್ಲದೆ ನಾಳೆ ಕುಷ್ಟಗಿಯಿಂದ ಹುಬ್ಳಿಗೆ ಹೊಸ ಪ್ಯಾಸೆಂಜರ್ ರೈಲನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೋಸ್ಕರವಾಗಿ. ಇದನ್ನು ನಾಳೆ ನಾವು ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಕೂಡ ಸಹಯೋಗದಿಂದ ಮಾಡಿರ್ತಕ್ಕಂಥ ಈ ಒಂದು ಯೋಜನೆಯನ್ನು ನಾಳೆ ಸರ್ಕಾರ ಇದಕ್ಕೆ ಸಾರ್ವಜನಿಕ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ. ನಿನ್ನೆ ಎಲ್ಲದಕ್ಕೂ ಕೂಡ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು.
ದಿನ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ರೈಲ್ವೆಗೆ ಚಾಲನೆ ನೀಡಿದ್ದಾರೆ. ಮೊದಲು ಕುಷ್ಟಗಿಯಿಂದ.